ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024 ಭಾಗ 1 10ನೇ ತರಗತಿ ಪರಿವಿಡಿ ಸಮಾಜಶಾಸ್ತ್ರ ಭಾಗದ 9ನೇ ಪಾಠ ದುಡಿಮೆ ಮತ್ತು ಆರ್ಥಿಕ ಜೀವನ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿಕೊಳ್ಳಿ. ಅಭ್ಯಾಸಗಳು. ಫಸ್ಟ್ ಮೇನ್, ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಜಾಗಗಳನ್ನು ಭರ್ತಿ ಮಾಡಿರಿ. 1ರಿಂದ 3 ಪ್ರಶ್ನೆಗಳಿದ್ದಾವೆ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. 4ರಿಂದ 8 ಪ್ರಶ್ನೆಗಳಿದ್ದಾವೆ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. 9ರಿಂದ 11 ಪ್ರಶ್ನೆಗಳಿದ್ದಾವೆ. ಅಭ್ಯಾಸಗಳು. ಫಸ್ಟ್ ಮೇನ್, ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಜಾಗಗಳನ್ನು ಭರ್ತಿ ಮಾಡಿರಿ. ಫಸ್ಟ್ ಕ್ವಶನ್, ಶ್ರಮ ವಿಭಜನೆಯು ಡ್ಯಾಶ್ಗೆ ಕಾರಣವಾಗುವುದು. ಉತ್ತರ ವಿಶೇಷ ಪರಿಣತಿ. ಶ್ರಮ ವಿಭಜನೆಯು ವಿಶೇಷ ಪರಿಣತಿಗೆ ಕಾರಣವಾಗುವುದು. ಎರಡನೇ ಪ್ರಶ್ನೆ, ವಿಶೇಷ ತರಬೇತಿ ಹೊಂದಿರದ ಕಾರ್ಮಿಕರನ್ನು ಡ್ಯಾಶ್ ಕೆಲಸಗಾರರು ಎಂದು ಕರೆಯುತ್ತಾರೆ. ಉತ್ತರ ಅಸಂಘಟಿತ. ವಿಶೇಷ ತರಬೇತಿ ಹೊಂದಿರದ ಕಾರ್ಮಿಕರನ್ನು ಅಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ವಿಶೇಷ ತರಬೇತಿ ಪರಿಣತಿ ಹೊಂದಿದ ಕಾರ್ಮಿಕರನ್ನು ಡ್ಯಾಶ್ ಕೆಲಸಗಾರರು ಎಂದು ಕರೆಯುತ್ತಾರೆ. ಉತ್ತರ ಸಂಘಟಿತ. ವಿಶೇಷ ತರಬೇತಿ ಪರಿಣತಿ ಹೊಂದಿದ ಕಾರ್ಮಿಕರನ್ನು ಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತಾರೆ. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಶ್ರಮ ವಿಭಜನೆ ಎಂದರೇನು? ಉತ್ತರ, ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣತಿ, ಕೌಶಲ್ಯ ಹಾಗೂ ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡುವುದನ್ನು ಶ್ರಮ ವಿಭಜನೆ ಎನ್ನುವರು. ಐದನೇ ಪ್ರಶ್ನೆ, ಕೂಲಿ ಸಹಿತ ದುಡಿಮೆ ಎಂದರೇನು? ಉತ್ತರ, ಕೂಲಿ, ಸಂಬಳ ಅಥವಾ ಇನ್ನಾವುದೇ ಭೌತಿಕ ರೂಪದ ಪ್ರತಿಫಲ ನೀಡುವ ದುಡಿಮೆ ಎನಿಸಿಕೊಳ್ಳುವುದು. ಆರನೇ ಪ್ರಶ್ನೆ, ನಿರುದ್ಯೋಗ ಎಂದರೇನು? ಉತ್ತರ, ನಿರುದ್ಯೋಗವೆಂದರೆ ದುಡಿಯುವ ವಯಸ್ಸು, ಸಾಮರ್ಥ್ಯ, ಆಸಕ್ತಿ, ಅರ್ಹತೆ ಇದ್ದರೂ ಉದ್ಯೋಗ ಸಿಗದ ಪರಿಸ್ಥಿತಿ ಎಂದರ್ಥ. ಏಳನೇ ಪ್ರಶ್ನೆ, ನಿರುದ್ಯೋಗಕ್ಕೆ ಕಾರಣಗಳಾವುವು? ಉತ್ತರ, ಫಸ್ಟ್ ಪಾಯಿಂಟ್, ಮಿತಿಮೀರಿದ ಜನಸಂಖ್ಯೆ. ಸೆಕೆಂಡ್ ಪಾಯಿಂಟ್, ಹೆಚ್ಚಾದ ತಂತ್ರಜ್ಞಾನದ ಬಳಕೆ. ಥರ್ಡ್ ಪಾಯಿಂಟ್, ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ. ಫೋರ್ತ್ ಪಾಯಿಂಟ್, ಕೃಷಿಯ ಮೇಲಿನ ಅಧಿಕ ಅವಲಂಬನೆ. ಫಿಫ್ತ್ ಪಾಯಿಂಟ್, ಕೌಶಲ್ಯ ಆಧಾರಿತ ಶಿಕ್ಷಣದ ಕೊರತೆ.
ಸಿಕ್ಸ್ತ್ ಪಾಯಿಂಟ್, ಗೃಹ ಕೈಗಾರಿಕೆಗಳ ನಾಶ. ನಿರುದ್ಯೋಗಕ್ಕೆ ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ, ಅನಕ್ಷರತೆ ಮೊದಲಾದವುಗಳನ್ನು ಗುರುತಿಸಬಹುದಾಗಿದೆ. ಈ ಪಾಯಿಂಟ್ಗಳನ್ನು ಸಹ ನಾನು ಕಾರಣಗಳಾವುವು ಎಂಬ ಪ್ರಶ್ನೆಗೆ ವಿವರಿಸಿದ್ದೇನೆ.
ನಿರುದ್ಯೋಗಕ್ಕೆ
ಎಂಟನೇ ಪ್ರಶ್ನೆ, ನಿರುದ್ಯೋಗದ ಪರಿಣಾಮಗಳಾವುವು? ಉತ್ತರ, ನಿರುದ್ಯೋಗವು ಸಮಾಜದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಫಸ್ಟ್ ಪಾಯಿಂಟ್, ನಿರುದ್ಯೋಗದ ಸಮಸ್ಯೆಯು ಬಡತನ. ಸೆಕೆಂಡ್ ಪಾಯಿಂಟ್, ಅನಾರೋಗ್ಯ. ಥರ್ಡ್ ಪಾಯಿಂಟ್, ಭ್ರಷ್ಟಾಚಾರ. ಫೋರ್ತ್ ಪಾಯಿಂಟ್, ಕೌಟುಂಬಿಕ ವಿಘಟನೆ. ಫಿಫ್ತ್ ಪಾಯಿಂಟ್, ಮೋಸ. ಸಿಕ್ಸ್ತ್ ಪಾಯಿಂಟ್, ವಂಚನೆ. ಸೆವೆಂತ್ ಪಾಯಿಂಟ್, ಕಳ್ಳತನ. ಏಯ್ತ್ ಪಾಯಿಂಟ್, ವ್ಯಭಿಚಾರ ಮುಂತಾದ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿರಿ. ಒಂಬತ್ತನೇ ಪ್ರಶ್ನೆ, ದುಡಿಮೆಯಲ್ಲಿನ ತಾರತಮ್ಯತೆಯ ಸ್ವರೂಪವನ್ನು ವಿವರಿಸಿ. ಉತ್ತರ, ಫಸ್ಟ್ ಪಾಯಿಂಟ್, ದುಡಿಮೆ ಮತ್ತು ಕೂಲಿ ಹಂಚಿಕೆಯಲ್ಲಿ ಕಂಡುಬರುವ ಅಸಮಾನತೆಯನ್ನು ದುಡಿಮೆಯ ತಾರತಮ್ಯ ಎನ್ನುವರು. ಸೆಕೆಂಡ್ ಪಾಯಿಂಟ್, ಈ ದುಡಿಮೆಯ ತಾರತಮ್ಯವನ್ನು ಹೋಗಲಾಡಿಸಲು ಸರ್ಕಾರವು ಸಮಾನ ವೇತನ ಕಾಯ್ದೆ 1976 ಅನ್ನು ಜಾರಿಗೆ ತಂದಿದೆ. ಥರ್ಡ್ ಪಾಯಿಂಟ್, ಸ್ತ್ರೀ ಪುರುಷರೀರ್ವರು ದುಡಿಮೆಯಲ್ಲಿ ತೊಡಗಿರಬಹುದಾದರೂ ಅವರ ಉದ್ಯೋಗಗಳು ಒಂದೇ ಸಮನಾಗಿಲ್ಲ. ಫೋರ್ತ್ ಪಾಯಿಂಟ್, ಪುರುಷರಿಗೆ ಹೆಚ್ಚಿನ ಹೊಣೆಗಾರಿಕೆ ಅಂದರೆ ಜವಾಬ್ದಾರಿ ಮತ್ತು ಸಂಬಳ ಅಂದರೆ ಸ್ಯಾಲರಿ ನೀಡಲಾಗುತ್ತದೆ, ಆದರೆ ಸ್ತ್ರೀಯರಿಗೆ ನೀಡಲಾಗುತ್ತಿಲ್ಲ. ಫಿಫ್ತ್ ಪಾಯಿಂಟ್, ಸರ್ಕಾರಿ ವಲಯದಲ್ಲಿ ಭೇದ ಭಾವವು ಅತಿ ವಿರಳ. ಅಸಂಘಟಿತ ಕ್ಷೇತ್ರಗಳಲ್ಲಿ ಇವು ಹೆಚ್ಚಾಗಿ ಕಾಣಬರುತ್ತದೆ. 10ನೇ ಪ್ರಶ್ನೆ, ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕ್ರಮಗಳಾವುವು? ವಿವರಿಸಿ. ಉತ್ತರ, ಫಸ್ಟ್ ಪಾಯಿಂಟ್, ಜನಸಂಖ್ಯಾ ನಿಯಂತ್ರಣ ಕ್ರಮಗಳು. ಸೆಕೆಂಡ್ ಪಾಯಿಂಟ್, ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ. ಥರ್ಡ್ ಪಾಯಿಂಟ್, ಕೃಷಿ ಕ್ಷೇತ್ರದ ಅಭಿವೃದ್ಧಿ. ಫೋರ್ತ್ ಪಾಯಿಂಟ್, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ. ಫಿಫ್ತ್ ಪಾಯಿಂಟ್, ಶೈಕ್ಷಣಿಕ ಸುಧಾರಣಾ ಯೋಜನೆಗಳು. ಸಿಕ್ಸ್ತ್ ಪಾಯಿಂಟ್, ಪಂಚವಾರ್ಷಿಕ ಯೋಜನೆಗಳು. ಸೆವೆಂತ್ ಪಾಯಿಂಟ್, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ. ಏಯ್ತ್ ಪಾಯಿಂಟ್, ಗ್ರಾಮೀಣ ಅಭಿವೃದ್ಧಿ ಯೋಜನೆ. ನೈನ್ತ್ ಪಾಯಿಂಟ್, ಉದ್ಯೋಗ ಖಾತ್ರಿ ಯೋಜನೆ ಇತ್ಯಾದಿ. 11ನೇ ಪ್ರಶ್ನೆ, ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳೇನು? ಉತ್ತರ, ಸಂಘಟಿತ ಕೆಲಸಗಾರರ ಬಗ್ಗೆ ತಿಳಿದುಕೊಳ್ಳೋಣ. ಫಸ್ಟ್ ಪಾಯಿಂಟ್, ನಿಗದಿತ ಸ್ಥಳ, ಕಾಯ್ದೆ ಕಾನೂನಿಗೆ ಒಳಪಟ್ಟಿರುತ್ತಾರೆ. ಸೆಕೆಂಡ್ ಪಾಯಿಂಟ್, ಅಧಿಕಾರ ಏಣಿ ಶ್ರೇಣಿ ಇರುವುದು. ಥರ್ಡ್ ಪಾಯಿಂಟ್, ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯಗಳಿರುತ್ತವೆ. ಫೋರ್ತ್ ಪಾಯಿಂಟ್, ಶೈಕ್ಷಣಿಕ ಅರ್ಹತೆಗೆ ಅವಕಾಶ ಇರುತ್ತದೆ. ಫಿಫ್ತ್ ಪಾಯಿಂಟ್, ನಿಗದಿತ ಸಮಯದಲ್ಲಿ ಮಾತ್ರ ಕೆಲಸ. ಸಿಕ್ಸ್ತ್ ಪಾಯಿಂಟ್, ಖಾಸಗಿ ಕಂಪನಿ, ಸರ್ಕಾರಿ ಸೇವೆ, ಸೈನ್ಯ, ಶಾಲಾ ಕಾಲೇಜು ಸಂಘಟಿತ ಕೆಲಸಗಾರರಿಗೆ ಉದಾಹರಣೆಗಳಾಗಿವೆ. ಈಗ ಮಕ್ಕಳ,
ಈಗ ನಾವು ಅಸಂಘಟಿತ ವಲಯದ ಬಗ್ಗೆ ತಿಳಿದುಕೊಳ್ಳೋಣ.
ಫಸ್ಟ್ ಪಾಯಿಂಟ್, ನಿಗದಿತ ಸ್ಥಳ, ಕಾಯ್ದೆ ಕಾನೂನಿಗೆ ಒಳಪಟ್ಟಿರುವುದಿಲ್ಲ. ಸೆಕೆಂಡ್ ಪಾಯಿಂಟ್, ದಿನಗೂಲಿ ನೌಕರರಾಗಿದ್ದು ಆರ್ಥಿಕ ಪ್ರತಿಫಲಗಳಿರುವುದಿಲ್ಲ. ಥರ್ಡ್ ಪಾಯಿಂಟ್, ಕಾರ್ಯಕ್ಷೇತ್ರ ವಿಶಾಲ. ಫೋರ್ತ್ ಪಾಯಿಂಟ್, ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯಗಳಿರುವುದಿಲ್ಲ. ಫಿಫ್ತ್ ಪಾಯಿಂಟ್, ಶೈಕ್ಷಣಿಕ ಅರ್ಹತೆಗೆ ಅವಕಾಶ ಇರುವುದಿಲ್ಲ. ಸಿಕ್ಸ್ತ್ ಪಾಯಿಂಟ್, ನಿಗದಿತ ಸಮಯ ಇಲ್ಲ. ಸೆವೆಂತ್ ಪಾಯಿಂಟ್, ಕೃಷಿ ಕಾರ್ಮಿಕರು ಕೂಲಿಕಾರರು ಅಂದರೆ ಕೂಲಿಗಳು ಅಂತ, ಕೂಲಿಗಳು ಅಂದರೆ ಕೂಲಿ ಕಾರ್ಮಿಕರು, ರಿಪೇರಿ ಮಾಡುವವರು, ರಿಪೇರಿ, ತರಕಾರಿ ಮಾರುವವರು. ಪ್ರೀತಿಯ ಮಕ್ಕಳೇ, ಅಧ್ಯಾಯ 9 ದುಡಿಮೆ ಮತ್ತು ಆರ್ಥಿಕ ಜೀವನ ಈ ಪಾಠದ ಪ್ರಶ್ನೋತ್ತರಗಳನ್ನು ಸಾಧ್ಯವಾದಷ್ಟು ವಿವರಿಸಿದ್ದೇನೆ. ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.